Hi, hello, welcome to Kavitha's kitchen. Friends, ನಾನಿವತ್ತು evening ಸ್ನ್ಯಾಕ್ಸ್ಗೆ ಶೇಂಗಾ ಮಸಾಲ ಮಾಡಿದ್ದೀನಿ. ತುಂಬ ಸ್ಪೈಸಿಯಾಗಿದೆ. ಇದನ್ನು ಯಾವ ರೀತಿ ಮಾಡಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು 1/4 kgಯಷ್ಟು ಶೇಂಗಾ ತಗೊಳ್ಳಿ, ಕಡಲೆ ಬೀಜ. ಇದನ್ನು ನೀಟಾಗಿ ಸೋಸ್ಕೊಬಿಡಿ. ಇವಾಗ ನೋಡಿ, ಮತ್ತೊಂದು ಬೌಲ್ ತೊಗೊಳ್ಳಿ. ಅದಕ್ಕೆ ಒಂದು ಚಿಕ್ಕ ಕಪ್ಗಾಗೋಷ್ಟು ಕಡಲೆ ಹಿಟ್ಟು. ಈಗ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಇದಕ್ಕೆ ಸಾಕು, 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ನೋಡಿ, ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡರು, 1 ಟೇಬಲ್ ಸ್ಪೂನಷ್ಟು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ, ರೆಡ್ ಚಿಲ್ಲಿ ಪೌಡರ್. ಈಗ ನೋಡಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಇದನ್ನು ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನೀವು ಎಲ್ಲ ಒಂದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ದೇ ಇರೋಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡು ಅದಕ್ಕೆ ಕಡಲೆ ಬೀಜನ ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಇಷ್ಟು ಗಟ್ಟಿ ಇರಬೇಕು ಹಿಟ್ಟು. ತೆಳ್ಳ ಆಗಿಬಿಟ್ರೆ ಅದರದ್ದು ಕೋಟಿಂಗೆಲ್ಲ ಎಣ್ಣೆಲಿ ಬಿಟ್ಟ ತಕ್ಷಣ ಸಪ್ರೇಟ್ ಆಗಿಬಿಡುತ್ತೆ. ಈ ರೀತಿ ಮಾಡಿಕೊಂಡು ಎಣ್ಣೆನ ಕಾಯೋಕ್ಕಿಟ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಸ್ವಲ್ಪ ಸ್ವಲ್ಪ, ಒಂದೊಂದೇ ಹಾಕೋಕ್ಕಾಗಲ್ಲ, ಲೇಟ್ ಆಗುತ್ತೆ. ಸ್ವಲ್ಪ ಪರವಾಗಿಲ್ಲ, ಅದು ಹೇಗೆ ಬರುತ್ತೋ ಹಾಗೆ ಹಾಕ್ಕೊಳ್ಳಿ. ಪಕೋಡ ಹಾಕ್ತಿರಲ್ಲ, ಆ ರೀತಿಯೇ ಹಾಕ್ಕೊಳ್ಳಿ. ಆಮೇಲೆ ಬಿಡಿಸ್ಕೊಬೋದು ನಾವು ತೆಗೆದಾದ್ಮೇಲೆ, ಎಣ್ಣೆಯಿಂದ ತೆಗೆದಾದ್ಮೇಲೆ ಅದನ್ನು ನೀಟಾಗಿ ಬಿಡಿಸ್ಕೊಬೋದು. ನೋಡಿ, ಈ ರೀತಿ ಹಾಕಿ ಚೆನ್ನಾಗಿ ಬೇಯಬೇಕು. ಅದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ಳಿ. ನೋಡಿ ನೋಡಿ, ಈ ರೀತಿ ಎಣ್ಣೊರೆ ಎಲ್ಲ ಹೋಗಿದೆ ನೋಡಿ, ಆ ರೀತಿ ಕ್ರಿಸ್ಪಿಯಾಗಿ ನೀವು ಬೇಯಿಸ್ಕೊಬೇಕು. ನೋಡಿ, ಒಂಚೂರು ಎಣ್ಣೆ ಇಲ್ಲದಿದ್ರಂಗೆ ಸ್ವಲ್ಪ ನೋಡಿ, ಒಂದು ಟಿಶ್ಯೂ ಹಾಕ್ಕೊಂಡು ನೀವು ಅದನ್ನು ತೆಗೆದುಬಿಡಿ. ಆ ಟಿಶ್ಯೂ ಇರೋ ಎಣ್ಣೆ ಎಲ್ಲ ಟಿಶ್ಯೂನಲ್ಲಿ ಬಂದುಬಿಡುತ್ತೆ. ನೋಡಿ, ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ನೋಡಿ, ಇವಾಗ ಈ ಇದರಲ್ಲಿ ನೀವು ಎಲ್ಲನೂ ಸಪ್ರೇಟ್ ಮಾಡ್ಕೊಬೋದು. ಅದೇ ಕಾದಿರುತ್ತಲ್ಲ, ಆ ಎಣ್ಣೆಗೆ ಇನ್ನೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪಿರುತ್ತಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಕಡಲೆ ಬೀಜ ಎಷ್ಟು ಚೆನ್ನಾಗಿದೆ. ನೋಡಿ, ಕರ್ಬೇವಿನ ಸೊಪ್ಪನ್ನ ಮೇಲೆ ಹಾಕ್ಕೊಂಡು ಈ ಥರ ಒಂದು ಬಾಟಲ್ ಇದ್ದರೆ ನಿಮ್ಮ ಹತ್ರ ಅದಕ್ಕೆ ಹಾಕಿ ನೋಡಿ. ಇದನ್ನು ಹಾಕಿದ್ರೆ ಅದ್ರ ಕ್ರಿಸ್ಪಿನೆಸ್ಸು ಬೇಗ ಇದಾಗಲ್ಲ, ಸಾಫ್ಟ್ ಆಗಿಬಿಡಲ್ಲ. ಇದರೊಳಗೆ ಹಾಕಿ ಟೈಟಾಗಿ ಮುಚ್ಚಳ ಹಾಕಿಬಿಡಿ. ನೋಡಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಇದನ್ನು ಯಾವಾಗಲೂ evening ತಿನ್ಬೋದು. ನೋಡಿ, ಈ ರೀತಿ ನಾವು ಮಾಡಿ ಇಟ್ಕೊಂಡ್ರೆ, ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ಯಾವಾಗಲೂ ತಿನ್ಬೋದು ನಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.